ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಭಾನುವಾರ 6ನೇ ತಾರೀಕು ಅಗ್ನಿಹೋತ್ರ ಎಂಬ ಒಂದು ಕಾರ್ಯಕ್ರಮವನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಏನು ಈ ಹೋಮದ ವಿಶೇಷತೆ ಅಂತಂದರೆ, ಸೂರ್ಯೋದಯ ಆಗುವಂಥ ಸಮಯದಲ್ಲಿ ಮತ್ತು ಸೂರ್ಯ ಅಸ್ತ ಆಗುವಂಥ ಸಮಯದಲ್ಲಿ ನಾವು ಮಾಡ್ತಕ್ಕಂಥ ಏನು ನಾವು ಹೋಮವನ್ನು ಮಾಡ್ತೀವಿ ಅಂತಂದರೆ, ಏನು ನಾವು ಶ್ರೀ ಭಗವಾನ್ ಸೂರ್ಯದೇವರಿಗೆ ಹರಿಗೆಯನ್ನು ಕೊಡುವಂಥದ್ದು. ಇದರಿಂದ ನಿಮಗೆ ಆಗುವಂಥ ಪ್ರಯೋಜನ ಏನು ಅಂತಂದರೆ, ಹಣಕಾಸಿನ ಸಮಸ್ಯೆ ಆಗಿರ್ಬೋದು ಅಥವಾ ನಿಮಗೆ ಮಾಟ ಮಂತ್ರ ದೃಷ್ಟಿದೋಷ ಆಗಿರ್ಬೋದು. ಸೊ ಯಾವುದೇ ನಿಮಗೆ ಒಂದು ಸಮಸ್ಯೆ ಇದ್ದರೂ ಸಹಿತ ಈ ಸಮಯದಲ್ಲಿ ನಿಮಗೆ ಕ್ಲಿಯರ್ ಆಗ್ತಕ್ಕಂಥದ್ದು. ಸೊ ಆ ಒಂದು ಕಾರಣಕ್ಕೋಸ್ಕರವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಯಾರಾದರೂ ಬರಬೇಕು ಅನ್ನುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.